ನಮಸ್ಕಾರ, ನನ್ನ ಹೆಸರು ವಸಂತ್ ಶೆಣೈ ಅಂತ. ನಾನು ಬೆಂಗಳೂರಲ್ಲಿರೋದು, ವಿದ್ಯಾರಣ್ಯಪುರದಿಂದ ಬರ್ತಾ ಇರೋದು. ಇದು ನನಗೆ ಫಿಸ್ಟುಲಾ ಪ್ರಾಬ್ಲಮ್ ಒಂದು ಸುಮಾರು 3 ವರ್ಷದಿಂದ ಇತ್ತು. ಸೊ ಬೇಕಾದಷ್ಟು ಇಂಗ್ಲೀಷ್ ಮೆಡಿಸಿನ್ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅವರು ಚೆಕ್ ಮಾಡಿ ಅವಾಗವಾಗ ಆ್ಯಂಟಿಬಯೋಟಿಕ್ಸ್ ಕೊಡ್ತಾಯಿದ್ರು. ಆ್ಯಂಟಿಬಯೋಟಿಕ್ಸ್ ಕೊಟ್ಬಿಟ್ಟು ಅವರು ಇದಕ್ಕೆ ಸರ್ಜರಿನೇ ಅಂತ ಹೇಳಿದ್ರು. ನಾನು ಎಷ್ಟೋ ಕೇಳಿದ್ರು, ಇಲ್ಲ ಸರ್ಜರಿ ಮಾಡಬೇಕು ಅಂತ. ಅದೇ ಥರ ಇಂಗ್ಲೀಷ್ ಡಾಕ್ಟ್ರು ಒಂದು ಮೂರ್ನಾಲ್ಕು ಜನ ಚೇಂಜ್ ಮಾಡಿದೆ, ಎಲ್ಲರೂ ಸೇಮ್ ಥಿಂಗ್ ಹೇಳಿದ್ರು. ಒಂದು ಸತಿ ನಾನು ಅದು ಕಂಪ್ಲೀಟ್ ರೆಕ್ಟಲ್ ಸ್ಕ್ಯಾನ್ ಬೇರೆ ಮಾಡಿಸ್ದೆ. ರೆಕ್ಟಲ್ ಸ್ಕ್ಯಾನಲ್ಲಿ ಆಲ್ಮೋಸ್ಟ್ ಒಂದು 2 ಟು 3 ಸೆಂಟಿಮೀಟರ್ಸ್ ಉದ್ದ ಫಿಸ್ಟುಲಾ ಚಾನಲ್ ಇದೆ ಅಂತ ಹೇಳಿದ್ರು. ಮೂರು ಓಪನಿಂಗ್ಸ್ ಇದೆ ಅಂತ ಹೇಳಿದ್ರು. ಸೊ ಆಮೇಲೆ ನಾನು ಇನ್ಶೂರೆನ್ಸ್ ಎಲ್ಲ ಮಾಡಿ ಕೊನೆಗೆ ಮಾಡೋಣ ಅನ್ನೋತ್ತಿಗೆ ನನಗೆ ಈ ಸಾಲ್ಮರ ಆಯುರ್ವೇದಿಕ್ ಇದು ಪರಿಚಯ ಆಯಿತು. ನಮ್ಮ ಮನೆಯವ್ರು ಹೇಳಿದ್ರು, ಒಂದು ಸ್ವಲ್ಪ ದಿವಸ ಈ ಟ್ರೈ ಮಾಡಿ, ಯಾಕೆಂದರೆ ಅದು ಆಪ್ರೇಷನ್ ಮಾಡಿದ್ಮೇಲೆ ತುಂಬ ದಿವಸ ಅದಕ್ಕೆ ಹೀಲಿಂಗ್ ಆಗುತ್ತೆ, ಹೀಲಿಂಗ್ಗೆ ಪುನಃ ಕೇರ್ ತೊಗೋಬೇಕು, ಅದರಿಂದ ಟೈಮ್. ಸೊ ಇದು ತೊಗೊಂಡಿದ್ದೆ ಆಲ್ಮೋಸ್ಟ್ 4-5 ಡೇಸ್ಗೆ ನನಗೆ ಇಚ್ಚಿಂಗು ಇದೆಲ್ಲ ಭಾಳ ಕಡಿಮೆ ಆಯಿತು. ಆಮೇಲೆ ಇವ್ರು ಕೊಟ್ಟಿದ್ದು ಅದು ಲೇಹ್ಯ ಮತ್ತು ಕಷಾಯ ಮತ್ತು ಡ್ರಾಪ್ಸು, ಇದು ಡೈಲಿ ಎರಡು ಸತಿ ಪ್ಲಸ್ ಪಥ್ಯ ಮಾಡೋಕ್ಕೆ ಹೇಳಿದ್ರು. ಅವ್ರು ಮಾಡೋದು ಹೇಳಿದ ಥರ ಮಾಡಿದ್ಮೇಲೆ ಆಲ್ಮೋಸ್ಟ್ 40-50 ಡೇಸ್ಗೆ ಈಗ ಡಾಕ್ಟ್ರು ತೋರಿಸಿದ್ದಕ್ಕೆ ಅವ್ರು ಕಂಪ್ಲೀಟ್ ಹೀಲಿಂಗ್ ಆಗಿದೆ ಅಂತ ಹೇಳಿದ್ದಾರೆ. ಮೆಡಿಸಿನ್ ರಿಯಲಿ ಎಫೆಕ್ಟಿವ್ ಆಗಿದೆ. ಅವ್ರು ಹೇಳಿದ ಥರ ಫಾಲೋ ಮಾಡಿದ್ರೆ ನಮಗೆ ಭಾಳ ಇದಾಗುತ್ತೆ. ಆಪ್ರೇಷನ್ನು ಇಂಗ್ಲೀಷ್ ಮೆಡಿಸಿನ್ನಲ್ಲಿ ಇರೋದು ಸೈಡ್ ಎಫೆಕ್ಟ್ಸ್ ಎಲ್ಲ ಇರೋದಿಲ್ಲ. ಇದು ಭಾಳ ಒಳ್ಳೆ ಮೆಡಿಸಿನ್ನು ನಾನು ನೋಡಿರೋ ಮಟ್ಟಿಗೆ. ಮತ್ತು ನನಗೆ ಕಂಪ್ಲೀಟ್ 90% ಇವಾಗ ಹೀಲ್ ಆಗಿದೆ. ಇನ್ನು ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ ಸ್ವಲ್ಪ ದಿವಸ. ಇದು ಭಾಳ ಎಫೆಕ್ಟಿವ್ ಆಗಿದೆ.